ಲಿಂಗಾಯತರು ಕೂಡಲ ಸಂಗಮಕ್ಕೆ ಬರ್ತಾರ ಅಂತ ಹೇಳಿದ್ನ ನಾನು? ಇಲ್ಲ. ಯಾಕೆ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಜಾತ್ಯತೀತ ಧರ್ಮ ಸ್ಥಾಪನೆ ಮಾಡಿದರು ಬಸವಣ್ಣನವರು. ಜಾತ್ಯತೀತ ಧರ್ಮ ಸ್ಥಾಪನೆ ಮಾಡಿ ಹತ್ತು ಹಲವು ಜಾತಿ ಮತ ಪಂಥದವರನ್ನೆಲ್ಲ ಇಂಬಿಟ್ಟುಕೊಂಡ್ರು ಅಂತಂದಾಗ ಇವತ್ತು ಅವರ ಧರ್ಮ ಕ್ಷೇತ್ರಕ್ಕೆ ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ, ಹೆಣ್ಣು ಮಕ್ಕಳು ಗಂಡು ಮಕ್ಕಳೆನ್ನುವ ಲಿಂಗ ಭೇದವಿಲ್ಲದೆ ನಾವೆಲ್ಲರೂ ಸಮಾವೇಶ ಆಗ್ತಾ ಇದ್ದೀವಿ. ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅಂದರೆ ಹಾಗೆ ಶರಣರೆಲ್ಲರೂ ಕೂಡಲ ಸಂಗಮ ಕ್ಷೇತ್ರಕ್ಕೆ ಬಂದು ನಾವು ಸಮುದಾಯ ಪ್ರಾರ್ಥನೆಯಲ್ಲಿ ನಾವು ಭಾಗಿಯಾಗಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಪ್ರಾರ್ಥನೆಗಳಲ್ಲಿ ಅನೇಕ ಥರ ಬರ್ತದೆ. ವೈಯಕ್ತಿಕ ಪ್ರಾರ್ಥನೆ, ಸ ಕೌಟುಂಬಿಕ ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆ, ರಾಷ್ಟ್ರೀಯ ಪ್ರಾರ್ಥನೆ, ಸಮುದಾಯ ಪ್ರಾರ್ಥನೆ ಅಂತ ಹೇಳ್ತಾರೆ. ವೈಯಕ್ತಿಕ ಪ್ರಾರ್ಥನೆ ಅಂದರೆ ನಮ್ಮ ನಮ್ಮ ಇಷ್ಟ ದೇವತಾ ಪೂಜೆಯನ್ನು ನಾವು ವೈಯಕ್ತಿಕವಾಗಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಾವು ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಕೌಟುಂಬಿಕ ಪ್ರಾರ್ಥನೆ ಅಂದರೆ ನೀವು ಮನೆಯವರೆಲ್ಲರೂ ಸೇರಿಕೊಂಡು ಸಾಯಂಕಾಲ ಏಳು ಗಂಟೆಗೆ ಪ್ರಾರ್ಥನೆ ಮಾಡ್ತೀವಲ್ಲ, ಇದು ಕೌಟುಂಬಿಕ ಪ್ರಾರ್ಥನೆ. ಇನ್ನು ಸಾಮೂಹಿಕ ಪ್ರಾರ್ಥನೆ ಅಂದರೆ ಸಮಾಜದವರೆಲ್ಲರೂ ಸೇರಿಕೊಂಡು ಒಂದು ಕಡೆ ಮಂಟಪಗಳಲ್ಲಿ ಕೂತುಕೊಂಡು ಪ್ರಾರ್ಥನೆ ಮಾಡ್ತೀವಲ್ಲ, ಇದಕ್ಕೆ ಸಾಮೂಹಿಕ ಪ್ರಾರ್ಥನೆ ಅಂತ ಹೇಳ್ತಾರೆ. ಜನಗಣ ಮನ ಅಂತ ತಿಳ್ಕೊಂಡು ಮಕ್ಕಳು ಸ್ಕೂಲಲ್ಲಿ ಹೇಳ್ತಾ ಇರ್ತಾರೆ, ಇದು ರಾಷ್ಟ್ರೀಯ ಪ್ರಾರ್ಥನೆ. ಸಮುದಾಯ ಪ್ರಾರ್ಥನೆ ಮಾತ್ರ ಧರ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಸಮಾಜದವರೆಲ್ಲರೂ ಸೇರಿಕೊಂಡು ಮಾಡುವಂಥ ಪ್ರಾರ್ಥನೆಗೆ ಸಮುದಾಯ ಪ್ರಾರ್ಥನೆ ಅಂತ ತಿಳ್ಕೊಂಡು ಹೇಳ್ತಾರೆ. ಈಗ ನಾವು ಮೂವತ್ತು ಏಳು ಸಮುದಾಯ ಪ್ರಾರ್ಥನೆಯನ್ನು ಯಶಸ್ವಿಯಾಗಿ ಮಾಡಿ ಈಗ ನಾವು ಮೂವತ್ತೆಂಟನೇ ಪ್ರಾರ್ಥನೆಗೆ ನಾವೀಗೆಲ್ಲ ಸದ್ದರ ಸನ್ನದ್ಧರಾಗಿ ನಾವಿದ್ದೀವಿ. ನಾಳೆ ದಿವಸ ಏನಂದರೆ ಸಮುದಾಯ ಪ್ರಾರ್ಥನೆ ಭಾಳ ವೈಶಿಷ್ಟ್ಯಪೂರ್ಣವಾದ್ದು, ಮಹತ್ವಪೂರ್ಣವಾಗಿದ್ದು ಅಂದಾಗ ಶರಣ ಬಂಧುಗಳೇ, ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ನೀವೆಲ್ಲ ಇಲ್ಲಿ ಬಂದೀರಿ. ಈ ಶರಣಮೇಳ ಬಹಳ ಮಹತ್ವಪೂರ್ಣವಾಗಿರುವುದರಿಂದ ನೀವೆಲ್ಲರೂ ಏನಂದರೆ ನಾಳೆ ಆ ಪ್ರಾರ್ಥನೆಯಲ್ಲಿ ಭಾಗಿಯಾಗಿ ನಿಮ್ಮ ನಿಮ್ಮ ಸಂಕಲ್ಪಗಳನ್ನೆಲ್ಲ ನೀವು ನೆನಪು ಇದು ಮಾಡಿಕೊಡ್ರಿ. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಭಾಳ ದೊಡ್ಡ ಶಕ್ತಿ ಇರುತ್ತೆ ರೀ. ನಾವು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಗ ಅದರಲ್ಲೊಂದು ದೈವಿ ಶಕ್ತಿ ಇರುತ್ತೆ. ಅದರಲ್ಲಿ ಈ ಬಸವಣ್ಣನವರು ತಮ್ಮ ಪರುಷ ಪಾದದಿಂದ ಓಡಾಡಿದಂಥ ಪರಮ ಪವಿತ್ರ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ ಅಂದಾಗ ಶರಣಮೇಳ ಇವತ್ತ ಉದ್ಘಾಟನಾ ಕಾರ್ಯಕ್ರಮ ಪೂಜ್ಯ ಅಪ್ಪಾಜಿಯವರು, ಸಾಣಿಹಳ್ಳಿ ಅಪ್ಪಾಜಿಯವರು ಮಾಡಿದರು ಅಂದಾಗ ಅವರು ಮುಂದೆ ಉದ್ಘಾಟನಾ ಕಾರ್ಯಕ್ರಮನೂ ಕೂಡ ಅವರು ಭಾಷಣನೂ ಕೂಡ ಅವರು ಮಾಡ್ತಾರೆ ನಂತರ. ಅಂದಾಗ ನೀವೆಲ್ಲರೂ ಬಂದೀರಿ. ನಾನೇ ಜಾಸ್ತಿ ಸಮಯ ತಗೊಳ್ಳಿಕ್ಕೆ ನಂಗೆ ಇಷ್ಟ ಇಲ್ಲ, ಇನ್ನು ಎಲ್ಲರೂ ಮಾತಾಡೋರಿದ್ದಾರೆ, ಇನ್ನು ಸಹ ಕಾರ್ಯಕ್ರಮಗಳು ಸಾಕಷ್ಟಿರೋದ್ರಿಂದ ಒಂದು ಮಾತು ಸೂಚನೆ ಕೊಡ್ತಾ ಇದ್ದೀನಿ ನಂದಿನಿಗೆ. ಏನಂದರೆ ಈ ಶರಣಮೇಳದ ಒಂದು ಹಾಡನ್ನು ನಮ್ಮ ಅರ್ಚನಾ ಬಂದು ಇಲ್ಲಿ the Hyderabad Archana ಬಂದು ಇಲ್ಲಿ ಹಾಡಬೇಕು ಅಂತ ತಿಳ್ಕೊಂಡು ನಾನು ಸೂಚನೆಯನ್ನು ಕೊಟ್ಕೊಳ್ತಾ, ನನಗೆ ಕಾರ್ಯಕರ್ತರು ಅವಕಾಶವನ್ನು ಮಾಡಿಕೊಟ್ಟ ಕಾರಣ ನೀವೆಲ್ಲ ರಾಷ್ಟ್ರೀಯ ಬಸವ ದಳದ ಎಲ್ಲ ಊರಿನಿಂದ ಬಂದಂಥ ಶರಣ ಬಂಧುಗಳಿಗೆಲ್ಲರಿಗೂ ನಾನು ಶರಣನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಒಂದು ದಿಕ್ಸೂಚಿ ನುಡಿ. ಕಾರ್ಯಕ್ರಮದ ಮೂಲ ಉದ್ದೇಶವನ್ನು ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಮಾತನಾಡಿದಂತಹ ಕೂಡಲ ಸಂಗಮ ಬಸವ ಧರ್ಮ ಪೀಠದ ಪೀಠಾಧ್ಯಕ್ಷರಾದಂತಹ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿ ಮಾತಾಜಿಯವರ ಚರಣ ಕಮಲಗಳಿಗೆ ವಂದಿಸುತ್ತಾ ತಮ್ಮೆಲ್ಲರ ಮೂಲಕ ಭಕ್ತಿಪೂರ್ವಕವಾದಂತಹ ಶರಣು ಶರಣಾರ್ಥಿಗಳನ್ನು ಮಾತಾಜಿಯವರಿಗೆ ಸಲ್ಲಿಸ್ತಾ ಇದ್ದೇನೆ. ಇದೀಗ ಒಂದು ಬಾಬಾ ಬಾಯಲಿ ಶರಣ ಎನ್ನುವಂತಹ ಗೀತೆಗೆ ಧನಿಯಾಗುತ್ತಿದ್ದಾರೆ ಶರಣಿ ಅರ್ಚನಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಾಬಾ ಬಾಯಲೆ ಶರಣ, ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ವಿಶ್ವಗುರು ಬಸವಣ್ಣ ಕೊಟ್ಟಿರುವ ಧರ್ಮದ ಸೋದರತೆ ಬಿಂಬಿಸಲು ಬಾಧರ್ಮ ಬಂದ್ ಅಂದು ಆದಿಯಲಿ ಧರ್ಮಗುರು ಬಸವಣ್ಣ ಕೊಟ್ಟಿರುವ ಧರ್ಮದ ಚಂದಾದ ಮಹಾಮನೆಯ ಕಟ್ಟಿ ಕರೆದರು ತಾವು. ಅನುಭವ ಮಂಟಪದ ಆನಂದ ತೊಟ್ಟಿಲಲಿ ತತ್ವ ಜೋಗುಳ ಹಾಡಿ ಶರಣ ಶಿಶುಗಳ ತೂಗಿ, ತತ್ವ ಜೋಗುಳ ಹಾಡಿ ಶರಣ ಶಿಶುಗಳ ತೂಗಿ. ಬಾಬಾ ಬಾಯಲೆ ಶರಣ. ನಾಡಬಲ್ಲಿದರೆಲ್ಲ ಕೂಡಿದರು ಹುರುಪಿನಲಿ, ಸೂಡ ಕಟ್ಟಿದರು ದೇವನುಡಿಯ. ದೇವ ಮಹಿಮೆಯ ಸಾರಿ ಘ ಮನುಜ ಘನತೆಯ ತೋರಿ, ವಚನ ಧರ್ಮದ ಸಿರಿಯು ಸಂಭ್ರಮಿಸಿತಲ್ಲಿ. ಬಾಬಾ ಬಾಯಲೆ ಶರಣ, ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ಸಮತೆಯ ಸಾರಲಿಕೆ ಆಯಿತೊಂದು ಕ್ರಾಂತಿ, ಧರ್ಮಪಿತ ಬಸವಗುರು ಗಡಿಪಾರು ಪಡೆದಿಹರು. ಹರಳಯ್ಯ ಮಧುವಯ್ಯ ಪ್ರಾಣವನು ತೆತ್ತಿಹರು, ಮಾಚಯ್ಯ ಚೆನ್ನಯ್ಯ ನಾಗಲೆಯು ಕಾದಿಹರು. ಬಾಬಾ ಬಾಯಲೆ ಶರಣ, ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ಶರಣರ ಕರುಳಿನ ಕರೆಯುತ್ತಾ ಕೇಳಿಸದೆ ನಿನ್ನ ಋಣ ತೀರಿಸುವ ಛಲವು ತಾ ಮೊಳೆಯದೆ ವಚನವಾಗ್ಮಯವನ್ನು ನಮಗಾಗಿ ರಕ್ಷಿಸಲು ಬಲಿದಾನಗೈದವರ ಮಹತ್ಯಾಗ ಅರಿಯೆಯ ಬಾಬಾ ಬಾಯಲೆ ಶರಣ ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ಕೂಡಲ ಸಂಗಮವು ಧರ್ಮಕ್ಷೇತ್ರವು ಎಂದು ಶರಣವ್ರತ ಸ್ವೀಕರಿಸಿ ಶರಣ ಮೇಳಕ್ಕೆ ಬಂದು ಗಣಲಿಂಗ ದರ್ಶನವ ಪಡೆದು ಪುಳಕಿತನಾಗು. ಸಮುದಾಯ ಪ್ರಾರ್ಥನೆಯ ಮಾಡಿ ಧನ್ಯನಾಗು. ಬಾಬಾ ಬಾಯಲೆ ಶರಣ ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ದೇವನೊಬ್ಬನೇ ತಂದೆ ಮನುಜರೆಲ್ಲರೂ ಒಂದೇ ಎಂಬ ತತ್ವವ ತಿಳಿದು ವಿಶ್ವಧರ್ಮಿಯೆಯಾಗು. ಬಸವ ಕಿರಣವೇ ಆಗಿ ತತ್ವವನ್ನು ಪಸರಿಸು ಸಚಿದಾನಂದ ಪ್ರಿಯೆ ಮಾತೆಯ ಕರೆಯಿದು. ಸಚಿದಾನಂದ ಪ್ರಿಯೆ ಮಾತೆಯ ಕರೆಯಿದು. ಬಾಬಾ ಬಾಯಲೆ ಶರಣ ನೀನು ಶರಣ ಮೇಳಕ್ಕೆ ಬಂದು ಪಾವನನಾಗು. ಬಾಬಾ ಬಾಯಲೆ ಶರಣ. ಶರಣು ಶರಣಾರ್ಥಿ.
ಮಾತಾಜಿಯವರ ರಚನೆಗೆ ಧನಿಯಾಗಿ ತಮ್ಮ ಕಂಠ ಸಿರಿಯಿಂದ ಹಾಡಿದಂತಹ ಶರಣೆ ಅರ್ಚನಾ ಅವರಿಗೆ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಭಕ್ತಿಪೂರ್ವಕವಾದಂತಹ ಶರಣು ಶರಣಾರ್ಥಿಗಳನ್ನು ಸಲ್ಲಿಸೋಣ. ಇದೀಗ ಶರಣರಾದಂತಹ ಚಂದ್ರಮೌಳಿಯವರು ಬೆಂಗಳೂರಿನ ವಿಧಾನ ಪರಿಷತ್ ಮಾನ್ಯ ಸಭಾಪತಿಗಳು ಕಳಿಸಿದಂತಹ ಗೌರವಾನ್ವಿತರಾದಂತಹ ಶರಣ ಶ್ರೀ ಬಸವರಾಜ್ ಹೊರಟ್ಟಿಯವರು ಕಳಿಸಿದಂತಹ ಸಂದೇಶವನ್ನು ತಮ್ಮೆಲ್ಲರ ಮುಂದೆ ತಿಳಿಸಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದೆನು ಗುರುವೇ ಯೋಗಿನಾಥ, ಬಕುತನಾದೆನು ಗುರುವೇ ಯೋಗಿನಾಥ. ಪ್ರಥಮದಲ್ಲಿ ಸೃಷ್ಟಿಕರ್ತನಾದಂಥ ಲಿಂಗದೇವನನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ಲಿಂಗಾಯತ ಧರ್ಮಕರ್ತ ಮಂತ್ರಪುರುಷ ಸಾಂಸ್ಕೃತಿಕ ನಾಯಕರು ಆದಂಥ ಅಪ್ಪ ಬಸವ ತಂದೆಯ ದಿವ್ಯ ಚೈತನ್ಯವನ್ನು ಸ್ಮರಿಸುತ್ತಾ, ಲಿಂಗಾಯತ ಧರ್ಮದ ಪುನರುತ್ಥಾನಕರಾದಂಥ ವಚನ ಪಿತಾಮಹ ಪೋಗು ಹಳಕಟ್ಟಿಯವರನ್ನು ನೆನೆಯುತ್ತಾ, ಪ್ರವಚನ ಪಿತಾಮಹರಾದಂಥ ಲಿಂಗೈಕ್ಯ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರನ್ನು ನೆನೆಯುತ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಮಹಾಜಗದ್ಗುರುಗಳಾದಂಥ ಲಿಂಗೈಕ್ಯ ಪೂಜ್ಯ ಮಾತಾಜಿಯವರ ದಿವ್ಯ ಚೈತನ್ಯವನ್ನು ಸ್ಮರಿಸುತ್ತಾ, ಇಂದಿನ ಪೀಠಾಧ್ಯಕ್ಷರಾದಂಥ ದ್ವಿತೀಯ ಮಹಿಳಾ ಮಹಾಜಗದ್ಗುರುಗಳು ಆದಂಥ ಪೂಜ್ಯ ಗಂಗಾ ಮಾತಾಜಿಯವರ ಅಡಿದಾವರೆಗಳಿಗೆ ಪಡಮಟ್ಟು, ನಮ್ಮೆಲ್ಲರ ಸೌಭಾಗ್ಯ ಎನ್ನುವಂತೆ ಶರಣ ಮೂವತ್ತೆಂಟನೆಯ ಶರಣ ಮೇಳದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು, ಶ್ರೀ ತರಳಬಾಳು ಬೃಹನ್ಮಠ ಸಾಣೆಹಳ್ಳಿ ಇವರು ಆಗಮಿಸಿರೋದು ನಮ್ಮೆಲ್ಲರ ರಾಷ್ಟ್ರೀಯ ಬಸವದಳದ ಎಲ್ಲರಿಗೂ ತುಂಬ ಆನಂದವಾಗಿದೆ. ಅಂತಹ ಪೂಜ್ಯ ಸ್ವಾಮೀಜಿಗಳ ಶ್ರೀಚರಣಗಳಿಗೆ ನಾನು ನತಮಸ್ತಕನಾಗಿ, ಏಕೆಂದರೆ ಎರಡು ಮೂರು ವೇದಿಕೆಯಲ್ಲಿ ಬಸವ ಸಮಿತಿಯಲ್ಲಿ ಹಾಗೂ ಹಾದಿಕೇರಿಯಲ್ಲಿ ಅವರ ಒಂದು ವೇದಿಕೆಗೆ ನಾನು ಭಾಗಿಯಾಗಿದ್ದು ಭಾಳ ಸಂತೋಷ. ಅಂಥ ಪೂಜ್ಯರು ನ್ಯಾ ಶರಣರು ನ್ಯಾಯ ನಿಷ್ಠೂರಿಗಳು ಅಂತ ಹೇಳುವಂತಹ ಮಾತು ಆ ನಮ್ಮ ಪಂಡಿತಾರಾಧ್ಯರಿಗೆ ನಿಜವಾಗ್ಲೂ ಬಹಳ ಸೂಟಾಗುತ್ತೆ ಅಂತಹ. ಯಾಕೆಂದರೆ ಏನಿರುತ್ತೆ ನೇರವಾಗಿ ಹೇಳ್ತಾರೆ. ಯಾವುದು ನಮಗೆ ಆಗ ಮಾತಾಜಿಯವರಿದ್ದರು, ಪರಮ ಪೂಜ್ಯ ಲಿಂಗೈಕ್ಯ ಮಹಾಜಗದ್ಗುರು ಮಾತಾಜಿಯವರು, ಈಗ ಪೂಜ್ಯ ಗಂಗಾ ಮಾತಾಜಿಯವರು ಕೂಡ ಹೇಳ್ತಾರೆ. ಆದರೆ ವಿಶೇಷವಾಗಿ ನಮ್ಮ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರು ಅಗದಿ ನೇರವಾಗಿ ನುಡಿಗಳನ್ನು ಕೊಡುವಂಥ ನ್ಯಾಯ ನಿಷ್ಠುರತನದಿಂದ ಮಾಡುವಂಥ ಮಹಾನ್ ಶರಣ ಚೇತನರಾಗಿದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಅಂಥವರು ಕೂಡ ಆ ಸ ಅವರ ಸಾನ್ನಿಧ್ಯಕ್ಕೆ ನತಮಸ್ತಕನಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರುಗಳು, ಗುರು ಹಿರಿಯರಿಗೆ ಎಲ್ಲರಿಗೂ ನತಮಸ್ತಕನಾಗಿ ಈ ಒಂದು ಸ ಶುಭ ಸಂದೇಶವನ್ನು ನಮ್ಮ ಸಭಾಪತಿಗಳಾದಂಥ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿಗಳು ಬಸವರಾಜ್ ಎಸ್ ಹೊರಟ್ಟಿಯವರು ಬರಕ್ಕಾಗದೆ ಅವರು ಒಂದು ಶುಭ ಸಂದೇಶವನ್ನು ಕೊಟ್ಟಿದ್ದಾರೆ, ಅದನ್ನು ವಾಚನ ಮಾಡ್ತಾ ಇದ್ದೀನಿ.
ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಲಿಂಗಾಯತ ಧರ್ಮ ಸಂಸ್ಥಾಪನಾ ದಿನದ ಅಂಗವಾಗಿ ಮೂವತ್ತೆಂಟನೆಯ ಶರಣ ಮೇಳ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಎರಡೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಿರೋದ್ರಿಂದ ವಿಶ್ರಾಂತಿ ತುಂಬ ಅವಶ್ಯಕತೆವಿದೆ ಎಂದು ವೈದ್ಯರು ತಿಳಿಸುತ್ತಾರೆ. ಕಣ್ಣುಗಳಿಗೆ ಸೋಂಕು ಆಗದಿರಲಿ ಅಂತ ವೈದ್ಯರ ಸಲಹೆಯ ಮೇರೆಗೆ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮನೆಯಲ್ಲಿರುವುದು ಅನಿವಾರ್ಯವಾದ ಕಾರಣ ಮೂವತ್ತೆಂಟನೇ ಶರಣಮೇಳ ಕಾರ್ಯಕ್ರಮಕ್ಕೆ ಆಗಮಿಸಲು ಸಾಧ್ಯವಾಗುತ್ತಿಲ್ಲವೆಂಬುದು ತುಂಬ ಬೇಸರದ ಸಂಗತಿಯಾಗಿದೆ. ಎಲ್ಲರನ್ನೂ ಸಮಾನವಾಗಿ ಕಾಣುವ, ಸರ್ವರನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಪ್ರೇರಣೆ ನೀಡುವ ಧರ್ಮ ಶರಣಧರ್ಮವಾಗಿದೆ. ಸತ್ಸಂಗ ಎಲ್ಲಿ ಇದೆಯೋ ಅಲ್ಲಿ ಗುರು ಬಸವಣ್ಣನವರು ಇದ್ದಾರೆ. ಬಸವಣ್ಣ ಗುರು ಬಸವಣ್ಣನವರು ಇದ್ದಲ್ಲಿ ನ್ಯಾಯ, ನೀತಿ, ಧರ್ಮ ಉಳಿದಿದೆ. ಆ ಗುರು ಬಸವಣ್ಣನವರ ವಿಚಾರಧಾರೆಗಳು ಇಡೀ ಜಗತ್ತು ಒಪ್ಪಿಕೊಳ್ಳುತ್ತದೆ. ವಿಚಾರವಾದಿ, ಜಾತಿ ಅತೀತವಾಗಿ, ಧರ್ಮಾತೀತವಾಗಿ ಎಲ್ಲರನ್ನೂ ನಮ್ಮವರು ಎಂದು ತೆಕ್ಕೆಗೆ ಅಪ್ಪಿಕೊಳ್ಳುವ ಧರ್ಮ ಯಾವುದಾದರೂ ಇದ್ದರೆ ಅದು ಲಿಂಗಾಯತ ಧರ್ಮ, ಬಸವ ಧರ್ಮ. ಒಳ ಪಂಗಡಗಳನ್ನು ಮರೆತು ಲಿಂಗಾಯತರು ಗುರು ಬಸವಣ್ಣನವರ ಹೆಸರಿನಲ್ಲಿ ಒಂದಾಗಬೇಕು. ಲಿಂಗಾಯತರು ಇಡೀ ಜಗತ್ತನ್ನು ಆಳಬಲ್ಲರು, ಆದರೆ ಅವರಲ್ಲಿ ಒಗ್ಗಟ್ಟಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿಗಳು ಶ್ರೀ ರಾಮಕೃಷ್ಣ ಹೆಗಡೆ ಹೇಳಿದ್ದರು. ಹಾಗಾಗಿ ಲಿಂಗಾಯತರಿಗೆ ಈ ಕ ಸಮಯದಲ್ಲಿ ಬಹಳ ಒಗ್ಗಟ್ಟಿನ ಅಗತ್ಯವಿದೆ. ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮಪ್ರಭು ದೇವರು, ಗುರು ಬಸವಣ್ಣನವರು ಜಗತ್ತಿಗೆ ಮೊಟ್ಟ ಮೊದಲ ಸಂಸತ್ತನ್ನು ಕೊಟ್ಟರು. ಶರಣರ ಬರವಮೆಗೆ ಪ್ರಾಣ ಜೀವಾಳವಯ್ಯ, ಇದು ಅನುಭವ ಮಂಟಪದ ಮೂಲ ಮಂತ್ರ. ಹೆಚ್ಚೆಚ್ಚು ಶರಣರು ಅನುಭವ ಮಂಟಪಕ್ಕೆ ಬರಬೇಕು ಮತ್ತು ಆ ಅನುಭವ ಮಂಟಪದಿಂದ ಸಮಾಜ ಜಾಗೃತವಾಗಬೇಕು. ವಿವೇಕಾಯುತವಾಗಿ ಎನ್ನುವುದು ಗುರು ಬಸವಣ್ಣನವರ ಮೂಲ ಆಶಯವಾಗಿತ್ತು. ಗುರು ಬಸವಣ್ಣನವರ ಬೆಳಕು ಮತ್ತು ತತ್ವಾದರ್ಶಗಳು ಎಲ್ಲೆಡೆ ಪಸರಿಸಲಿ ಎಂಬ ಉದ್ದೇಶದಿಂದ ಕರ್ನಾಟಕ ವಿಧಾನ ಪರಿಷತ್ತಿನ ಎಲ್ಲ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ಅನುಭವ ಮಂಟಪದ ಚಿತ್ರ ಭಾವಚಿತ್ರ ಕೊಡಲಾಗಿದೆ. ಶರಣರ ಚಿಂತನೆಗಳನ್ನು ಮತ್ತು ಅನನ್ಯ ತತ್ವಜ್ಞಾನವನ್ನು ಪ್ರತಿಬಿಂಬಿಸುವ ಪವಿತ್ರವಾದ ಈ ಶರಣಮೇಳ ಕೇವಲ ಶರಣರ ಚಿಂತನೆಗಳ ಕೇಂದ್ರವಾಗಿರದೆ ಸಮಸ್ತ ಮನುಕುಲದ ಶಾಶ್ವತ.
ಆದರ್ಶಗಳನ್ನು ನೀಡಿ ಮಾನವೀಯತೆಯ ಮತ್ತು ಸಮಾನತೆಯ ಮಹಾನ್ ಸಂದೇಶವನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಡುವ ಪರಿ ಕಾರ್ಯಕ್ರಮವಾಗಲಿ. ಧರ್ಮ ಸಂಸ್ಥಾಪನಾ ದಿನದ ಅಂಗವಾಗಿ ಮೂವತ್ತೆಂಟನೆಯ ಶರಣಮೇಳ ಕಾಯಕ, ಸಮಾನತೆ, ಸಹೋದರತೆ, ದಾಸೋಹ ಜಾಗತಿಕ ಉತ್ಸವವಾಗಲಿ. ಈ ಕಾರ್ಯಕ್ರಮಕ್ಕೆ ಶುಭ ಕೋರುತ್ತಾ ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂದು ಶುಭ ಹಾರೈಸುತ್ತೇನೆ. ಬಸವರಾಜ್ ಹೊರಟ್ಟಿ, ಸಭಾಪತಿಗಳು, ವಿಧಾನ ಪರಿಷತ್. ಎಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಆ ಒಬ್ಬ ಪವಿತ್ರವಾದಂತಹ ಸಂದೇಶವನ್ನು ಕೊಟ್ಟಂಥ ನಮ್ಮ ಬಸವರಾಜ್ ಹೊರಟ್ಟಿ ಸಭಾಪತಿಗಳಿಗೆ ಇಲ್ಲಿಂದನೇ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ. ಶರಣು.
ಶರಣರಾದಂತಹ ಚಂದ್ರಮೌಳಿ ಅಣ್ಣನವರಿಗೆ ಶರಣು ಶರಣಾರ್ಥಿಗಳು. ಇದೀಗ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗುತ್ತಾ ಇದೆ. ಜ್ಞಾನವನ್ನು, ಸದಾಚಾರತೆಯನ್ನು, ಸಮಾಜಮುಖಿ ಸೇವೆಯನ್ನು ಹೊಂದಿರುವಂತಹ ವ್ಯಕ್ತಿಗಳು ಗೌರವಕ್ಕೆ ಪಾತ್ರರಾಗ್ತಾರೆ. ಅದೇ ರೀತಿಯಲ್ಲಿ ಸಮಾಜದಲ್ಲಿ ವಿಶೇಷವಾಗಿ ಸೇವೆ ಸಲ್ಲಿಸಿದಂತಹ ಗಣ್ಯರನ್ನು ಈ ಸುಸಂದರ್ಭದಲ್ಲಿ ಕರೆದು ಅವರನ್ನು ಗೌರವಿಸುವುದು, ಸತ್ಕರಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ಇಂದು ಪ್ರಥಮವಾಗಿ ವಿಶ್ವದ ಪ್ರಥಮ ಮಹಿಳಾ ಮಹಾಜಗದ್ಗುರು ಮಾತೆ ಮಹಾದೇವಿಯವರ ಸ್ಮರಣಾರ್ಥ ಬಸವಾತ್ಮಜೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಇದೀಗ ನೀಡಲಾಗುತ್ತದೆ. ಜನಸೇವೆಯೇ ಜನಾರ್ದನ ಸೇವೆ, ನೊಂದವರ ಕಂಬನಿ ವರಿಸುವುದೇ ದೈವಾರಾಧನೆ ಎಂಬುದು ಜನಪದೀಯ ನಂಬಿಕೆ. ಇದನ್ನೇ ಆದರ್ಶವಾಗಿಟ್ಟುಕೊಂಡು ಸೇವೆಯನ್ನೇ ಬದುಕಾಗಿಸಿಕೊಂಡಿರುವಂತಹ ಕಲಬುರಗಿಯ ಖ್ಯಾತ ಕ್ಯಾನ್ಸರ್ ವೈದ್ಯರು, ಸಮಾಜ ಸೇವಕರು ಆದಂತಹ ಶರಣೆ ಶ್ರೀ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮನೆಯವರು ಈ ವೇದಿಕೆಯ ಮೇಲೆ ವಿಶೇಷ ಆಸನವನ್ನು ಸಿದ್ಧತೆ ಈ ಒಂದು ಆಸನ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಬಸವಯೋಗಿ ಸ್ವಾಮಿ ನೀಡುವಂತಹ ಪ್ರಶಸ್ತಿ ಪತ್ರವನ್ನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವಧರ್ಮಪೀಠ ಮಹಾಮನೆ ಮಹಾಮಠ ಕೂಡಲ ಸಂಗಮ ಮೂವತ್ತೆಂಟನೇ ಶರಣಮೇಳ ಎರಡು ಸಾವಿರದ ಇಪ್ಪತ್ತೈದು. ವಿಶ್ವದ ಪ್ರಥಮ ಮಹಿಳಾ ಮಹಾಜಗದ್ಗುರು ಪರಮಪೂಜ್ಯ ಮಾತೆ ಮಹಾದೇವಿಯವರ ಸ್ಮರಣಾರ್ಥ ಬಸವಾತ್ಮಜೆ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು. ಶರಣೆ ಶ್ರೀ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ, ಸಮಾಜ ಸೇವಕರು, ಖ್ಯಾತ ವೈದ್ಯರು, ಬೆಂಗಳೂರು.
ಶರಣೆ ಶ್ರೀ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯವರು ಕಲಬುರಗಿಯಲ್ಲಿ ಶರಣ ದಂಪತಿಗಳಾದ ಬಾಬುರಾವ್ ಮತ್ತು ರತ್ನಮ್ಮನವರ ಉದರದಲ್ಲಿ ಎಂಟು ಮಕ್ಕಳಲ್ಲಿ ಹಿರಿಯ ಮಗಳಾಗಿ ಜನಿಸಿದರು. ತಂದೆ ಕೊಳಗೇರಿಯಲ್ಲಿ ಹಳೆಯ ಚಪ್ಪಲಿಯನ್ನು ಹೊಲಿಯುವ ಕಾಯಕ, ತಾಯಿ ರಸ್ತೆ ಬದಿ ತರಕಾರಿ ಮಾರುವ ಕಾಯಕ, ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ. ಬಾಬುರಾವ್ ಅವರು ತಮ್ಮ ಜಾತಿ ಮತ್ತು ವೃತ್ತಿಪರತೆಯ ತಡೆಗೋಡೆಗಳನ್ನು ದಾಟಿ ತಮ್ಮ ಮಕ್ಕಳು ಸಮಾಜದಲ್ಲಿ ಉತ್ತಮವಾಗಿ ಬದುಕಬೇಕೆಂಬ ಸಂಕಲ್ಪದೊಂದಿಗೆ ಮಕ್ಕಳೆಲ್ಲರಿಗೂ ಶಿಕ್ಷಣ ಕೊಡಿಸುವ, ಅದರಲ್ಲೂ ತಮ್ಮ ಹಿರಿಯ ಮಗಳು ಸರ್ಜನ್ ಮಾಡಿಸಬೇಕೆಂಬ ಮಹತ್ವಾಕಾಂಕ್ಷೆ ಅವರದಾಗಿತ್ತು. ಬಾಬುರಾವ್ ಅವರು ತಮ್ಮ ಏಳು ಹೆಣ್ಣು ಮಕ್ಕಳು ಮತ್ತು ಒಬ್ಬನೇ ಮಗನನ್ನು ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ ಓದಲು ಅವು ಅನುವು ಮಾಡಿಕೊಟ್ಟರು. ವಿಜಯಲಕ್ಷ್ಮಿಯವರು ತಮ್ಮ ಶಾಲೆ ಮುಗಿಸಿದ ಕೂಡಲೇ ನೇರವಾಗಿ ತಮ್ಮ ತಾಯಿಯ ಅಂಗಡಿಗೆ ಹೋಗಿ ಅಲ್ಲಿ ಅಮ್ಮನ ಜೊತೆ ಹೂವು ತರಕಾರಿ ಮಾರಲು ಸಹಾಯ ಮಾಡುತ್ತಿದ್ದರಲ್ಲದೆ ಅಲ್ಲೇ ಬಿಡುವು ಮಾಡಿಕೊಂಡು ಅಂಗಡಿಯಲ್ಲೇ ಓದುತ್ತಿದ್ದರು. ವಿಜಯಲಕ್ಷ್ಮಿಯವರು ಎಂ ಬಿ ಬಿ ಎಸ್ ಪ್ರವೇಶ ಪಡೆಯುವ ವೇಳೆಯಲ್ಲಿ ಗುಲ್ಬರ್ಗದಲ್ಲಿ ತೀವ್ರವಾದ ಬರಗಾಲವಿದ್ದ ಕಾರಣ ಅವರ ಕಾಲೇಜು ಪ್ರವೇಶಕ್ಕೆ ಹಣ ಹೊಂದಿಸಲು ಆಗದೆ ಹೋದ ಸಂದರ್ಭದಲ್ಲಿ ಅವರ ತಾಯಿ ತಮ್ಮ ಮಂಗಳಸೂತ್ರವನ್ನೇ ಮಾರಿ ಮಗಳೇ ವಿದ್ ಮಗಳ ವಿದ್ಯಾಭ್ಯಾಸಕ್ಕೆ ಹಣ ಹೊಂದಿಸಲು ಅಷ್ಟೆಲ್ಲ ಕಷ್ಟಪಟ್ಟು ಹಣವನ್ನು ಹೊಂದಿಸಿಕೊಂಡು ಎಂ ಬಿ ಬಿ ಎಸ್ ಸಂದರ್ಶನಕ್ಕಾಗಿ ಬೆಂಗಳೂರಿಗೆ ತ ಬೆಂಗಳೂರಿಗೆ ತಂದ ತಂದೆ ಮಗಳು ಬಂದಿ ಆ ಇದ್ದಕ್ಕಿದ್ದಂತೆ ಸಂದರ್ಶನವನ್ನು ಮುಂದೂಡಿದಾಗ ಹೊರಗೆ ಸುರಿಯುತ್ತಿದ್ದ ಮಳೆಯಲ್ಲಿ ಎಲ್ಲಿಗೆ ಹೋಗಬೇಕೆಂದು ಹೋದಾಗ ಅವರ ತಂದೆ ಅಲ್ಲಿಯೇ ಹೊಸದಾಗಿ ನಿರ್ಮಿಸುತ್ತಿರುವಂತಹ ಕಟ್ಟದ ಕಟ್ಟಡದ ಕೂಲಿ ಕಾರ್ಮಿಕರ ಬಳಿ ತಮ್ಮ ಅಳಲನ್ನು ತೋಡಿಕೊಂಡರು. ಅವರ ಪುಟ್ಟ ಮನೆಯಲ್ಲೇ ವಿಜಯಲಕ್ಷ್ಮಿಯವರನ್ನು ಮಲಗಿಸಿ ಅವರ ತಂದೆಯವರು ಚಳಿ, ಮಳೆ ಮತ್ತು ಗಾಳಿಯನ್ನದೇ ಲೆಕ್ಕಿಸದೆ ಇಡೀ ರಾತ್ರಿ ನಿದ್ರಿಸದೆ ಮನೆಯ ಹೊರಗೆ ಕಾದಿದ್ದು ವಿಜಯಲಕ್ಷ್ಮಿ ಅವರ ಜೀವನದಲ್ಲಿ ಎಂದಿಗೂ ಮರೆಯಾಯಿತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಮುಗಿಸಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಳ್ಳಾರಿಯ ವೈದ್ಯಕೀಯ ಕಾಲೇಜಿನಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರ ಕಿದ್ವಾಯಿ ಸ್ಮಾರಕ ಕ್ಯಾನ್ಸರ್ ಆಸ್ಪತ್ರೆಯ ವೈದ್ಯರಾಗಿ ಸೇರಿಕೊಂಡು ಅದೇ ಸಮಯದಲ್ಲಿ ತಮ್ಮ ಜೀವನದ ಬೆನ್ನೆಲುಬಾದಂತಹ ಅವರ ತಾಯಿಯವರು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ನಿಧನರಾಗಲೇ ಡಾಕ್ಟರ್ ವಿಜಯಲಕ್ಷ್ಮಿ ಅವರಿಗೆ ಕ್ಯಾನ್ಸರ್ ಎಂದರೇನು ಎಂಬುದರ ಕುತೂಹಲ ಮೂಡಿ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಅಧ್ಯಯನಕ್ಕಾಗಿ ಸಾವಿರದ ಒಂಬೈನೂರಲ್ಲಿ ಮುಂಬೈ.